ಜ್ಞಾನೋದಯ.
ಇದು ಸಾರ್ಥಕ ಜೀವನಕ್ಕಾಗಿ.
ಶುಭೋದಯ. ಈ ದಿನದ ಚಿಂತನೆಯ ವಿಷಯ ಪರಿಸ್ಥಿತಿ. ಪ್ರತಿಯೊಬ್ಬರೂ ಕೂಡ ಜೀವನದಲ್ಲಿ ಪ್ರತಿನಿತ್ಯ ಒಂದಲ್ಲ ಒಂದು ಪರಿಸ್ಥಿತಿಯನ್ನು ಎದುರಿಸುತ್ತಾ ಬದುಕುತ್ತಿದ್ದೇವೆ. ಆದರೆ ಕೆಲವು ಸಲ ದೊಡ್ಡ ದೊಡ್ಡ ಪರಿಸ್ಥಿತಿಗಳು ಕೂಡ ನಮಗೆ ಹಗುರವಾಗಿ ಸಣ್ಣದಾಗಿ ಕಾಣಿಸುತ್ತವೆ. ಕೆಲವು ಸಲ ಚಿಕ್ಕ ಚಿಕ್ಕ ಪರಿಸ್ಥಿತಿಗಳೇ ದೊಡ್ಡ ಬೆಟ್ಟದಂತೆ ನಮಗೆ ಕಾಣಿಸುತ್ತವೆ. ಆ ಪರಿಸ್ಥಿತಿಗಳು ಯಾವಾಗ ನಮಗೆ ದೊಡ್ಡದಾಗಿ ಭಾಸವಾಗುತ್ತವೆ, ಆಗಲೇ ನಮ್ಮೊಳಗಡೆ ಒಂದು ಭಯ, ಆತಂಕ, ಚಿಂತೆ ನಮಗೆ ಗೊತ್ತಿಲ್ಲದಂತೆ ಜಾಗ ಮಾಡಿಕೊಂಡು ಸಂಸಾರ ನಡೆಸುತ್ತವೆ. ಹಾಗೆ ಕೆಲವು ದಿನಗಳವರೆಗೆ ಆ ಪರಿಸ್ಥಿತಿಗೆ ಪರಿಹಾರವನ್ನು ಕಂಡುಕೊಳ್ಳದೆ ಅಥವಾ ಅದರ ಮಾರ್ಗಕ್ಕಾಗಿ ಒಂದಷ್ಟು ಚಿಂತನೆ ಮಾಡದೆ ಹೋದರೆ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಪರಿಸ್ಥಿತಿ ಹಾಗೇ ಇದ್ದರೂ ಕೂಡ ಒಳಗಡೆ ಇರುವಂತಹ ಚಿಂತೆ, ಭಯ ಎಲ್ಲವೂ ಕೂಡ ಬಹಳ ದೊಡ್ಡದಾಗಿ ಎಷ್ಟರ ಮಟ್ಟಿಗೆ ಬೆಳೆಯುತ್ತವೆ ಅಂದರೆ ನಮ್ಮ ಜೀವನವನ್ನೇ ಕಸಿದುಕೊಳ್ಳುವಷ್ಟು, ನಮ್ಮ ಸಂಸಾರವನ್ನೇ ಹಾಳು ಮಾಡುವಷ್ಟು, ಎಷ್ಟೋ ಸಲ ನಮ್ಮ ಜೀವವನ್ನೇ ತೆಗೆದುಕೊಳ್ಳುವ ಮಟ್ಟಿಗೆ ಬೆಳೆಸಿಕೊಂಡು ಬಿಡುತ್ತೇವೆ. ಯಾಕೆ ಅಂತಂದ್ರೆ, ಯಾವಾಗ ಮನುಷ್ಯನಲ್ಲಿ ಚಿಂತೆ, ಆತಂಕ, ಭಯ ಮನೆ ಮಾಡಿಕೊಂಡು ಬೆಳೆಯಲಾರಂಭಿಸಿದಾಗ ನಕಾರಾತ್ಮಕ ವಿಚಾರಗಳಿಗೆ ಬಹಳಷ್ಟು ಪ್ರೋತ್ಸಾಹ ಸಿಕ್ಕಾಗ, ಅವು ಶಕ್ತಿಯುತವಾದಾಗ ಅವುಗಳೇ ಒತ್ತಡ, ಕೋಪ, ಆವೇಶ, ದ್ವೇಷ, ಕಲಹಕ್ಕೆ ನಾಂದಿಯಾಡುತ್ತವೆ.
ಹೀಗೆ ನಾವು ಕೋಪ, ದ್ವೇಷ, ಅಸೂಯೆಗಳಿಗೆ ಒಳಗಾಗಿ ನಮಗೇ ಗೊತ್ತಿಲ್ಲದಂತೆ ನಾವು ನಮ್ಮ ಪರಿವಾರದವರ ಮೇಲೆ, ನಮ್ಮ ಹಿತೈಷಿಗಳ ಮೇಲೆ, ನಮ್ಮ ಹಿರಿಯರ ಮೇಲೆ ಅಥವಾ ಮಕ್ಕಳ ಮೇಲೆ, ಯಾರೊಂದಿಗಾದರೂ ಸಂಪರ್ಕದಲ್ಲಿ ಬರುವ ಎಲ್ಲರ ಮೇಲೂ ಕೂಡ ಕಾರಣವಿಲ್ಲದೆ ನಾವು ಕೋಪ ಮಾಡಿಕೊಂಡು ದ್ವೇಷ ಅಸೂಯೆಗಳಿಗೆ ಕಾರಣರಾಗುತ್ತೇವೆ. ಅದರ ಪರಿಣಾಮ ಸಂಬಂಧಗಳು ಹಾಳಾಗುವುದಷ್ಟೇ ಅಲ್ಲ, ಸಂಸಾರವೂ ಹಾಳಾಗಿರುವುದುಂಟು. ಕೊನೆಗೆ ಆ ಪಶ್ಚಾತ್ತಾಪವಾದಾಗ ತನ್ನ ಜೀವಕ್ಕೆ ಆಪತ್ತು ತಂದುಕೊಂಡಿರುವುದು ಉಂಟು. ಹಾಗಾಗಿ ಪರಿಸ್ಥಿತಿ ಅನ್ನೋದು ಅದು ನಮ್ಮ ಜೀವವನ್ನು ತೆಗೆದುಕೊಳ್ಳಲು ಬರುವುದಿಲ್ಲ, ಅದು ನಮ್ಮ ಸಂಬಂಧವನ್ನು ಹಾಳು ಮಾಡಲು ಬರುವುದಿಲ್ಲ. ಬದಲಾಗಿ ನಮ್ಮ ಸಂಬಂಧಕ್ಕೆ ಇನ್ನೊಂದು ಮೆಟ್ಟಿಲನ್ನು ಸೇರಿಸಲು ಬರುತ್ತದೆ. ಯಾವುದೇ ಸಮಸ್ಯೆ ಅದು ಬರೀ ಸಮಸ್ಯೆಯಾಗಿರುವುದಿಲ್ಲ, ನಮ್ಮ ಜೀವನವನ್ನು ಸಾಗಿಸುವ ದಾರಿಯಲ್ಲಿ ಒಂದು ಮಾರ್ಗಸೂಚಕ ಫಲಕವಾಗಿ ಬಂದಿರಬಹುದು. ನಮ್ಮೊಂದು ಇನ್ನೊಂದು ಹಂತಕ್ಕೆ ತೆಗೆದುಕೊಂಡು ಹೋಗುವ ಒಂದು ಮೆಟ್ಟಿಲಾಗಿರಬಹುದು. ಆದರೆ ಅದಕ್ಕೆ ನಾವು ಹೆದರಿಕೊಂಡು ನಮಗೇ ಗೊತ್ತಿಲ್ಲದಂತೆ ನಾವು ಭಯಭೀತರಾದಾಗ ಆ ಪರಿಸ್ಥಿತಿಗಳು ಬಹಳ ದೊಡ್ಡದಾಗಿ ನಮ್ಮನ್ನು ಆವರಿಸಿಕೊಂಡು ಆಹುತಿ ತೆಗೆದುಕೊಳ್ಳುತ್ತವೆ. ಹಾಗಾದರೆ ಪರಿಸ್ಥಿತಿ ಯಾಕೆ ಹೀಗೆ ಮಾಡುತ್ತವೆ? ಇದರ ಬಗ್ಗೆ ಸ್ವಲ್ಪ ನಾವು ಚಿಂತನೆ ಮಾಡುವ ಅವಶ್ಯಕತೆ ಇದೆ. ಯಾರು ಈ ಸತ್ಯದ ಕುರಿತಾಗಿ ಚಿಂತನೆಯನ್ನು ಮಾಡುತ್ತಾರೆಯೋ ಅವರು ಚಿಂತಿಸುವ ಅವಕಾಶ ಇರುವುದಿಲ್ಲ. ಯಾವುದರ ಬಗ್ಗೆ ಚಿಂತನೆ ಮಾಡಬೇಕು ಅದಕ್ಕೆ ನಮ್ಮ ಹತ್ರ ಸಮಯವೇ ಇಲ್ಲ. ಯಾವುದೆಲ್ಲ ನಮ್ಮ ಜೀವನಕ್ಕೆ ಬೇಕು ಹಾಗೇ ಇಲ್ವೋ ಅದಕ್ಕೆ ಪೂರ್ತಿ ಸಮಯವನ್ನು ಕೊಟ್ಟಿರುವುದರಿಂದಲೇ ಇವತ್ತು ನಮಗೆ ಸಣ್ಣ ಪುಟ್ಟ ಪರಿಸ್ಥಿತಿಗಳು ಬಂದಾಗಲೂ ಕೂಡ ನಾವು ಎಷ್ಟೇ ಶಿಕ್ಷಣವಂತರಾಗಿದ್ದರೂ ಸುಶಿಕ್ಷಿತರಾಗಿದ್ದರೂ ಕೂಡ ಒಂದಲ್ಲ ಒಂದು ರೂಪದಲ್ಲಿ ಖಿನ್ನರಾಗಿ ಒತ್ತಡಕ್ಕೊಳಗಾಗುತ್ತಾ ಇದ್ದೇವೆ. ಇವತ್ತು ಬಹಳಷ್ಟು ಜನ ಒತ್ತಡಕ್ಕೊಳಗಾಗಿರುವವರೆಲ್ಲರೂ ಕೂಡ ವಿದ್ಯಾವಂತರೇ ಆಗಿರುತ್ತಾರೆ. ಯಾಕೆ ಅಂದರೆ ವಾಸ್ತವಿಕತೆಯ ಅರಿವಿನ ಕೊರತೆಯಿಂದಾಗಿ. ನೋಡಿ, ಪರಿಸ್ಥಿತಿ ಅನ್ನೋದು ನಮ್ಮೊಬ್ಬರ ಜೀವನದಲ್ಲೇ ಬರುವುದಿಲ್ಲ, ಎಲ್ಲರ ಜೀವನದಲ್ಲಿಯೂ ಒಂದಲ್ಲ ಒಂದು ರೂಪದಲ್ಲಿ ಪರಿಸ್ಥಿತಿಗಳು ಇದ್ದೇ ಇರುತ್ತವೆ. ಆದರೆ ಆ ಪರಿಸ್ಥಿತಿಗಳು ನೀವಂದುಕೊಳ್ತೀರಿ ಪರಿಹಾರ ಯಾವುದು ಅಂತ. ಪರಿಸ್ಥಿತಿಗೆ ಪರಿಹಾರ ಎನ್ನುವುದು ಇರುವುದೇ ಇಲ್ಲ. ಅರ್ಥಾತ್ ಒಂದೇ ಪರಿಹಾರ ಎಲ್ಲವೂ ಆಗುವುದಿಲ್ಲ.
ಹೇಗೆ ಔಷಧಿಗಳು ಆಯಾ ರೋಗ ಬಂದಾಗ ಮಾತ್ರ ಆಯಾ ಔಷಧಿಗಳನ್ನು ಸೇವಿಸುತ್ತೇವೆ ಹೊರತು ಮನೆಯಲ್ಲಿ ಇರುವ ಔಷಧಿಗಳೆಲ್ಲವೂ ಕೂಡ ಎಲ್ಲ ರೋಗಕ್ಕೆ ಬರುವುದಿಲ್ಲ. ಹೇಗೋ ಪರಿಸ್ಥಿತಿಗಳು ಕೂಡ ಹಾಗೆ. ಒಂದೊಂದು ದಿನ, ಒಂದೊಂದು ಸಲ, ಒಂದೊಂದು ಸಮಯಕ್ಕನುಸಾರವಾಗಿ ಒಂದೊಂದು ರೀತಿಯ ಪರಿಸ್ಥಿತಿಗಳು ಬಂದಾಗ ಅದಕ್ಕೆ ಯಾರೂ ಕೂಡ ಮುಂಚಿತವಾಗಿ ತಯಾರಿಯನ್ನು ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಬಹಳಷ್ಟು ಜನ ನಾವು ಅಂದುಕೊಳ್ಳುತ್ತೇವೆ, ನಮ್ಮ ಹತ್ರ ಬಂದಷ್ಟು ಹಣ ಇಲ್ಲ, ಹಾಗಾಗಿ ಪರಿಸ್ಥಿತಿಗಳು. ನಮ್ಮ ಹತ್ರ ಬಹುಶಃ ಹಣವಿದ್ದಿದ್ರೆ ಇಂಥ ಪರಿಸ್ಥಿತಿಗಳು ನಮಗೆ ಬರ್ತಿರ್ಲಿಲ್ಲ ಅಂತ. ಆದರೆ ಸತ್ಯ ವಾಸ್ತವ ಏನು ಅಂದ್ರೆ, ಹಣದಿಂದ ಪರಿಹಾರ ಮಾಡಬಲ್ಲ ಯಾವ ಪರಿಸ್ಥಿತಿಗಳು ಕೂಡ ಅವು ಪರಿಸ್ಥಿತಿಯೇ ಅಲ್ಲ. ಹಣವಿಲ್ಲದಾಗ ಅದು ನಮಗೆ ಬೆಟ್ಟದ ಆಕಾರವಾಗಿ ಕಾಣಿಸುತ್ತದೆ ಅಷ್ಟೇ. ಆದರೆ ಹಣವಿದ್ದವರ ಬಳಿ ಹೋಗಿ ನೋಡಿ, ಅವರ ಪರಿಸ್ಥಿತಿಗಳು ನಿಜವಾದ ಪರಿಸ್ಥಿತಿಗಳಾಗಿರುತ್ತವೆ. ಯಾಕೆ ಅಂದರೆ ಹಣಕ್ಕೂ ಪರಿಹಾರವಾಗದ ಪರಿಸ್ಥಿತಿಗಳೇ ಅವರಿಗೆ ಪರಿಸ್ಥಿತಿಗಳಾಗಿ ಕಾಣುತ್ತವೆ. ಎಲ್ಲವನ್ನೂ ಕೂಡ ಹಣದಿಂದಲೇ ಪರಿಹರಿಸಿಕೊಳ್ಳಬಲ್ಲೆ ಎನ್ನುವ ಭ್ರಮೆಯಲ್ಲಿ ಇರುವುದರಿಂದ ಅವರ ಬುದ್ಧಿಯು ಕೂಡ ಸ್ಥಗಿತಗೊಳ್ಳುತ್ತದೆ. ಆಗ ಸಣ್ಣ ಸಣ್ಣ ಪರಿಸ್ಥಿತಿಗಳು ಕೂಡ ಅವರನ್ನು ಬುಡಮೇಲು ಮಾಡಿರುವುದು ಉಂಟು. ಒಂದು ಸಣ್ಣ ಕಥೆಯ ಮುಖಾಂತರ ಇದನ್ನು ಅರ್ಥ ಮಾಡಿಸ್ಲಿಕ್ಕೆ ನಾವು ಪ್ರಯತ್ನ ಮಾಡೋಣ. ಒಂದು ಎಮ್ಮೆ, ಸಾಮಾನ್ಯವಾಗಿ ನೀವು ದನ ಮೇಯಿಸಲು ಹಳ್ಳಿಯಲ್ಲಿ ಹೋಗೋದು, ಎಲ್ಲಿ ಒಂದಷ್ಟು ಹುಲ್ಲು ಬೆಳೆದಿರುತ್ತದೆ, ಕೆರೆ, ಹಳ್ಳ, ಬೆಟ್ಟ ಗುಡ್ಡಗಳ ಹತ್ತಿರ ದನಗಳನ್ನು ಮೇಯಿಸಲಿಕ್ಕೆ ಹೋಗ್ತಾರೆ. ಹಾಗಿರಬೇಕಾದ್ರೆ ಎಮ್ಮೆ ಒಂದು ದಿನ ಬೆಟ್ಟದ ಹತ್ತಿರ ಮಾಲೀಕ ಕರೆದುಕೊಂಡು ಹೋದಾಗ ಕೆಳಗಡೆ ನಿಂತು ನೋಡಿತು, ಏನಿದು ಇಷ್ಟು ಬೃಹದಾಕಾರದ ಬೆಟ್ಟ, ಭಯಗೊಂಡು ಬಿಡುತ್ತು ಒಂದು ಸಲ ಎಮ್ಮೆ. ಆದರೆ ದೂರದಿಂದ ನೋಡಿದಾಗ ಎಷ್ಟು ಬೃಹದಾಕಾರದ ಬೆಟ್ಟವಾಗಿತ್ತು. ಆದರೆ ಅದು ಮೊದಲೇ ಎಮ್ಮೆ ಒಂದು ಸಲ ತಲೆ ಬಗ್ಗಿಸಿ ಹಸಿರು ಕಡೆಗೆ ಎಳಿತಾ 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 ಹೋಯ್ತು ಅಂದ್ರೆ ಎಷ್ಟು ಕಿಲೋಮೀಟರ್ ನಡೆಯುತ್ತೆ, ಎಷ್ಟು ಮೇಯ್ತಾ ಹೋಗುತ್ತೆ ಗೊತ್ತೇ ಆಗೋದಿಲ್ಲ ಅದಕ್ಕೆ. ಹಾಗಿರ್ಬೇಕಾದ್ರೆ ಬೆಳಗ್ಗೆ ಮಾಲೀಕ ತಂದು ಬಿಟ್ಟು ಒಂದು ಗಿಡದ ಕೆಳಗಡೆ ಸ್ವಲ್ಪ ಹಾಗೆ ಮಲ್ಕೊಳ್ಳುತ್ತಾನೆ. ನೋಡ ನೋಡುತ್ತಿದ್ದಂತೆ ಹಸಿರು ಹುಡುಕಿಕೊಂಡು ಹುಡುಕಿಕೊಂಡು ಹೋಗ್ತಾ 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 ಸಾಯಂಕಾಲದ ಸಮಯದಲ್ಲಿ ಎಮ್ಮೆ ನೋಡ್ತಾನೆ, ಕಾಣಿಸೋದೇ ಇಲ್ಲ. ಆದರೆ ಅದು ಹಸಿರನ್ನು ಹುಡುಕ್ತಾ ಹುಡುಕ್ತಾ ಹತ್ತುತ್ತಾ ಹತ್ತುತ್ತಾ ಬೆಟ್ಟದ ಮೇಲೆ ಹೋಗಿ ತುಟ್ಟ ತುದಿಯಲ್ಲಿ ನಿಂತಿತ್ತು. ಆಗ ಆ ಎಮ್ಮೆ ಒಂದು ಸಲಿ ಮನೆ ನೆನಪಾಗತ್ತೆ, ತನ್ನ ಕರು ನೆನಪಾಗತ್ತೆ. ಆಗ ಒಂದು ಸಲಿ ಸುಮ್ಮನೆ ಮುಖವನ್ನು ಎತ್ತಿ ತನ್ನ ಗೋಣನ್ನು ಎತ್ತಿ ನೋಡುತ್ತೆ. ಆಗ ಬೆಟ್ಟ ತನ್ನ ಕಾಲ್ ಕೆಳಗೆ ಇರುತ್ತೆ, ತನ್ನ ಮಾಲೀಕ ಇರುವೆಯಷ್ಟು ಕಾಣಿಸುತ್ತಿದ್ದಾನೆ. ಮತ್ತು ಇಡೀ ಊರು, ನಗರ ಎಲ್ಲವೂ ಕೂಡ ಚಿಕ್ಕ ಬೆಂಕಿ ಪೊಟ್ಟಣಗಳ ಹಾಗೆ ಕಾಣಿಸುತ್ತಿವೆ.
ಬೆಟ್ಟ ಹಾಗೇ ಇದೆ, ಎಮ್ಮೆನೂ ಅದೇ ಇದೆ, ಆದರೆ ದೃಷ್ಟಿ ಚೇಂಜ್ ಆಗಲಿಕ್ಕೆ ಕಾರಣ ಏನು? ಕೆಳಗೆಯಿಂದ ನೋಡಿದಾಗ ಅದು ಬೃಹದಾಕಾರವಾಗಿ, ಅಸಾಧ್ಯವಾಗಿ, ಅದ್ಭುತವಾಗಿ ಕಾಣಿಸಿರುವ ಬೆಟ್ಟ ಕೆಲವೇ ಗಂಟೆಗಳಲ್ಲಿ ಅದು ತನಗೇ ಅರಿವಿಲ್ಲದಂತೆ ಏರಿ ನಿಂತುಕೊಂಡಾಗ ತನ್ನ ಕಾಲ್ ಕೆಳಗಡೆ ಇಡೀ ಬೆಟ್ಟವಾಗಿತ್ತು. ದೃಷ್ಟಿ ಚೇಂಜ್ ಆಗಿತ್ತು, ಧೈರ್ಯ ಬಂದಿತ್ತು, ಖುಷಿಯಾಗಿತ್ತು. ಕಾರಣ ನೋಡುವ ದೃಷ್ಟಿಕೋನ ಚೇಂಜ್ ಆಗಿತ್ತು. ಹಾಗಾಗಿ ನಾವು ಕೂಡ ಇದನ್ನೇ ಮಾಡಬೇಕಾಗಿದೆ. ಪರಿಸ್ಥಿತಿಗಳು ಏನೇ ಇರಲಿ ಅದನ್ನು ದೊಡ್ಡದಾಗಿ ನೋಡಿದಾಗ ನಾವು ಚಿಕ್ಕವರಾಗ್ತೇವೆ. ನಾವು ದೊಡ್ಡವರು, ನಮ್ಮ ಜೀವನ ದೊಡ್ಡದು, ನಮ್ಮ ಜೀವ ದೊಡ್ಡದು, ನಮ್ಮ ಸಂಬಂಧಗಳು ದೊಡ್ಡದು ಅಂತ ನೋಡಿದಾಗ ಪರಿಸ್ಥಿತಿಗಳು ಇವತ್ತು ಬರುತ್ತೆ ಹೋಗುತ್ತೆ. ಓಡುವ ಚಲಿಸುವ ಮೋಡಗಳಂತೆ ಅವು ಬರ್ತಾ ಇರೋದೇ ಹಿಂದಕ್ಕೆ ಹೋಗ್ಲಿಕ್ಕೆ ಅಯ್ಯೋ ಬೆಟ್ಟದ ಥರ ಕಾಣಿಸ್ತಾ ಇದೆ ಅಂತ ನಿಂತ್ಕೊಳ್ಳೋ ಅವಶ್ಯಕತೆ ಇಲ್ಲ, ಅದು ಹೋಗ್ಲಿಕ್ಕೆ ಬರ್ತಾ ಇದೆ. ಹಾಗೆ ಪರಿಸ್ಥಿತಿಗಳು ಕೂಡ ನಿಂತ್ಕೊಂಡು ಮಾತಾಡಿಸುವಷ್ಟು ಅದಕ್ಕೆ ಸಮಯವಿಲ್ಲ. ನಿಮ್ಮನ್ನು ದಾಟಿಕೊಂಡು ಹೋಗ್ಲಿಕ್ಕೇನೆ ಅದು ಇದೆ. ಆದರೆ ನೀವು ನಿಂತುಕೊಂಡು ಅದ್ರ ಜೊತೆಗೆ ಓಡ್ತಾ ಇದ್ರಿ ಅಷ್ಟೇ. ನೀವು ಸುಮ್ಮನೆ ನಿಂತರೂ ಕೂಡ ಅದು ಪರಿಸ್ಥಿತಿ ದಾಟಿಕೊಂಡು ಹೋಗಿ ಬಿಡುತ್ತೆ. ಆದರೆ ಅದರ ಬದಲು ನಾವೇನು ಮಾಡ್ತಾ ಇದ್ದೀವಿ ಅಂದ್ರೆ ಆ ಪರಿಸ್ಥಿತಿಯ ಜೊತೆ ಜೊತೆಗೆ ಸಾಕ್ತಾ ಬರ್ತಾ ಇದ್ದೇವೆ. ಈ ತಪ್ಪನ್ನು ನಾವು ಮಾಡದೆ ಪರಿಸ್ಥಿತಿಗಳನ್ನು ಬಹಳ ದೊಡ್ಡದಾಗಿ ಪರಿಗಣಿಸದೆ, ಪರಿಸ್ಥಿತಿ ಏನೇ ಇದ್ರೂ ಕೂಡ ನನ್ನ ಜೀವ, ನನ್ನ ಆರೋಗ್ಯ, ನನ್ನ ಸಂಸಾರ, ನನ್ನ ಸಂಬಂಧ, ನನ್ನ ಪೋಸ್ಟ್ ಪೊಸಿಷನ್ ಮುಖ್ಯ ಅಂತ ನೀವು ಭಾವಿಸಿ ಧೈರ್ಯದಿಂದ ಎದ್ದು ಇಂಥ ಸಾವಿರಾರು ಪರಿಸ್ಥಿತಿಗಳನ್ನು ಎದುರಿಸಿಯೇ ನಾನು ಬಂದಿದ್ದೇನೆ. ತಾಯಿಯ ಗರ್ಭದಲ್ಲಿ ಎಲ್ಲಿ ಗಾಳಿ, ನೀರು, ವಾತಾವರಣವಿಲ್ಲದ ಸಮಯದಲ್ಲಿಯೇ ಹೋರಾಟ ಮಾಡಿಕೊಂಡು ಈ ಜಗತ್ತಿಗೆ ಬಂದವನು ನಾನು ಎನ್ನುವ ಒಂದು ಪರಿಕಲ್ಪನೆಯ ಒಂದು ಧೈರ್ಯವನ್ನು ತೆಗೆದುಕೊಂಡ್ರೆ ಸಾಕು, ಇವತ್ತು ಎಲ್ಲ ಅವಕಾಶಗಳು, ಎಲ್ಲ ಸಹಯೋಗ ಸಿಗುವ ಸಾಧ್ಯತೆಗಳಿರುವ ಈ ಪ್ರಪಂಚದಲ್ಲಿ ಇಷ್ಟು ದಷ್ಟಪುಷ್ಟವಾಗಿ ಬೆಳೆದಿರುವ ನಮಗೆ ಅದು ಯಾವ ಪರಿಸ್ಥಿತಿ ಅಂತ ನಿಂತರೆ ಏನು ಬೇಕಾದರೂ ಇಲ್ಲಿ ಮಾಡಬಹುದು. ಹಾಗಾಗಿ ನಾವು ಪರಿಸ್ಥಿತಿಯನ್ನು ತಾನಾಗಿ ಬಂದಾಗ ಅದನ್ನು ಎದುರಿಸಲಿಕ್ಕೆ ಯಾರೂ ಎದುರುಕೊಳ್ಳಬೇಡಿ. ಆದರೆ ದಯವಿಟ್ಟು ನಿಮ್ಮ ಕೈಯಾರೆ ನೀವು ಯಾವ ಪರಿಸ್ಥಿತಿಯನ್ನು ತಂದುಕೊಳ್ಳಬೇಡಿ. ತಿನ್ನಬಾರದ್ದನ್ನು ತಿಂದು, ಕುಡಿಬಾರದ್ದನ್ನು ಕುಡಿದು, ನೋಡಬಾರದ್ದನ್ನು ನೋಡಿ, ಮಾಡಬಾರದ್ದನ್ನು ಮಾಡಿ ಪರಿಸ್ಥಿತಿಗಳನ್ನು ತಂದು ಕೊಟ್ಟರೆ ಕೊನೆಗೆ ಪಶ್ಚಾತ್ತಾಪದ ಪ್ರಾಯಶ್ಚಿತ್ತದ ಅಗ್ನಿಯಲ್ಲಿ ಬೆಂದು ಹೋಗುವವರು ನಾವೇ ಆಗಿರ್ತೇವೆ. ಹಾಗಾಗಿ ಸ್ವಯಂಕೃತ ಅಪರಾಧಗಳು, ಸ್ವಯಂಕೃತ ಪರಿಸ್ಥಿತಿಗಳನ್ನು ಯಾವುದೇ ಕಾರಣಕ್ಕೂ ತಂದುಕೊಳ್ಳದೆ ಒಂದಷ್ಟು ನಮ್ಮ ಜೀವನದ ಕಡೆಗೆ ನಾವು ಸಮಯವನ್ನು ಕೊಟ್ಟು ಇಡೀ ದಿನ ಇತರರ ಬಗ್ಗೆ ರಾಜಕೀಯವಾಗಿ, ಸಾಮಾಜಿಕವಾಗಿ ನಮಗೆ ಸಂಬಂಧಪಟ್ಟಿಲ್ಲದ ವಿಚಾರಗಳಿಗಾಗಿಯೇ ಸಾಕಷ್ಟು ಸಮಯವನ್ನು ಹರಟೆಯ ರೂಪದಲ್ಲಿ ಮೀಸಲಿಟ್ಟು ನನ್ನ ಕುಟುಂಬ, ನನ್ನ ಪರಿವಾರ, ನನ್ನ ಜವಾಬ್ದಾರಿ ಅನ್ನುವ ಕಡೆಗೆ ನಾವು ಸ್ವಲ್ಪವೂ ಸಮಯ ಕೊಡದೇ ಇರುವುದೇ ಸಣ್ಣ ಸಣ್ಣ ಪರಿಸ್ಥಿತಿಗಳು ಕೂಡ ದೊಡ್ಡದಾಗಿ ಬೆಟ್ಟದ ರೂಪದಲ್ಲಿ ಕಾಣಿಸುತ್ತಿದೆ. ಹಾಗಾಗಿ ಈ ನಮಗೆ ಸಲ್ಲದ ಒತ್ತಡ, ಚಿಂತೆಯ ಜೀವನವನ್ನು ಇದರಿಂದ ಮುಕ್ತಿ ಪಡೆಯಬೇಕು ಅಂದರೆ ಒಂದಷ್ಟು ನಿಮ್ಮ ಬದುಕಿನ ಬಗ್ಗೆ ನೀವು ಚಿಂತಿಸಿ, ನಿಮ್ಮ ಸಂಸಾರದವರ ಜೊತೆ ಕೂತ್ಕೊಂಡು ಮುಂದಿನ ಭವಿಷ್ಯದ ಬಗ್ಗೆ ಚಿಂತಿಸಿ. ಆಗ ಏನಾದರೂ ಒಂದಷ್ಟು ಉಪಾಯಗಳು ಬರುತ್ತವೆ, ಆಗ ಏನಾದರೂ ಒಂದಷ್ಟು ಪರಿಹಾರಗಳು ಸಿಗುತ್ತವೆ. ಇಲ್ಲದೆ ಹೋದರೆ ಹಾಳು ಹರಟೆ ಹೊಡೆದು ಸಮಯವನ್ನು ನೀವು ವ್ಯರ್ಥ ಮಾಡಿದರೆ, ಆದರೆ ಅದೇ ಸಮಯ ಒಂದು ಪರಿಸ್ಥಿತಿಯ ಮುಖಾಂತರ ನಿಮ್ಮನ್ನು ಸಮಾಪ್ತಿ ಮಾಡುತ್ತೆ. ಅದರ ಕಡೆಗೆ ನಾವು ಒಂದಷ್ಟು ಎಚ್ಚರಿಕೆಯನ್ನು ವಹಿಸೋಣ. ಆದರೆ ಯಾವುದಕ್ಕೂ ಕುಗ್ಗುವುದು ಬೇಡ, ಹೆದರುವುದು ಬೇಡ. ಬಂದದ್ದೆಲ್ಲಾನು ಬರಲಿ, ಭಗವಂತನ ದಯೆ ಇರಲಿ ಎಂದು ನಾವು ಆತ್ಮವಿಶ್ವಾಸ ಮತ್ತು ಪರಮಾತ್ಮನ ಮೇಲೆ ನಿಷ್ಠೆಯನ್ನು ಇಟ್ಟುಕೊಂಡು ಸನ್ಮಾರ್ಗದಲ್ಲಿ ನಡೆಯುವ ಮುಖಾಂತರ ಸುಖ ಮತ್ತು ನೆಮ್ಮದಿ ಜೀವನವನ್ನು ಬದುಕೋಣ ಅಂತ ಹೇಳ್ತಾ ಇವತ್ತಿನ ಚಿಂತನೆಯನ್ನು ಮುಕ್ತಾಯ ಮಾಡೋಣ. ಎಲ್ಲರಿಗೂ ನಮಸ್ಕಾರಗಳು.
Om Shanti T V YouTube channel subscribe ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.